ಎಲ್ಲರಿಗೆ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ನಾನು ಇಲ್ಲಿ ಕರಿಬೇವು ಸೊಪ್ಪಿಂದೊಂದು ಪುಳಿಯೋಗರೆ ಒಂದು ಪುಡಿಯನ್ನು ರೆಡಿ ಮಾಡಿದ್ದೀನಿ. ಇದು ನೋಡಿರಿ, ತೂಕ ಕಡಿಮೆ ಮಾಡ್ಕೋಬೇಕಂತಂದರೆ, ನಮ್ಮದು ಕೂದಲು ಉದುರಬಾರ್ದಂತೆ ಅಂದರೆ ಈ ಒಂದು ಪುಡಿ ನೋಡಿರಿ ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಆಗಿರುತ್ತೆ ರೀ. ಈ ಒಂದು ಪುಳಿಯೋಗರೆ ನಾವು ಯಾವ ಥರ ಪುಡಿ ಮಾಡ್ಕೋತೀವಿ ನೋಡಿರಿ, ಅದೇ ಥರನೇ ಮಾಡ್ಕೋಬೇಕ್ರಿ. ಈ ಒಂದು ಪುಡಿ ಯಾವ ಥರ ನೋಡೋಣ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ ರೀ. ವಾರದಲ್ಲಿ 3 ಸತಿ ತಿಂದರೆ ಸಾಕು, ತುಂಬ ಒಂದು ಆರೋಗ್ಯ ಸುಧಾರಿಸುತ್ತೆ ರೀ. ಇವಾಗ ಇದನ್ನು ನಾವು ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ. ಸ್ವಾಗತ ರೀ. ಇವತ್ತು ನಾನು ಇಲ್ಲೊಂದು ಬೌಲ್ನಷ್ಟು ಕರಿಬೇವು ಸೊಪ್ಪನ್ನು ತೊಗೊಂಡಿದ್ದೇನೆ ರೀ. ಈ ಕರಿಬೇವು ಸೊಪ್ಪಿನಲ್ಲಿ ಇವತ್ತು ನೋಡಿರಿ, ನಾವು ಪುಳಿಯೋಗರೆ ಯಾವ ಥರ ಮಾಡ್ತೀವೋ ಅದೇ ಥರನೇ ಸ್ವಲ್ಪನೇ ಡಿಫ್ರೆಂಟಾಗಿ ಕರಿಬೇವು ಸೊಪ್ಪಿಂದ ಪುಳಿಯೋಗರೆಯನ್ನು ಪುಡಿಯನ್ನು ಮಾಡಿಟ್ಕೊಂಡ್ರೆ ನೋಡಿರಿ, ಈಗ ಮಕ್ಕಳಿಗಾಯಿತು ದೊಡ್ಡವರಿಗಾಯಿತು ಕರಿಬೇವು ಸೊಪ್ಪು ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕರಿಬೇವು ಸೊಪ್ಪಿನಲ್ಲಿ ಇವತ್ತೊಂದು ಪುಳಿಯೋಗರೆ ಚಟ್ನಿ ಪುಡಿ ಅಂತ ಅನ್ಬೋದು ರೀ. ಅದನ್ನು ಮಾಡಿ ಇಟ್ಕೊಳ್ಳೋಣ. ನಮ್ಮ ಚಾನಲ್ ವೀಡಿಯೋನ ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ಇಲ್ಲೊಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ ರೀ, ಕಡಾಯಿಯನ್ನು ಬಿಸಿ ಮಾಡೋಕ್ಕೆ. ಇವಾಗ ನೋಡ್ಬೋದು, ಇಲ್ಲಿ ನಾನು ಒಂದು ಪೀಸ್ನಷ್ಟು ಚಕ್ಕೆಯನ್ನು ಇಟ್ಕೊಂಡಿದ್ದೇನೆ. ಒಂದು ಪೀಸ್ ಚಕ್ಕೆ ಮತ್ತೊಂದು 2 ಏಲಕ್ಕಿಯನ್ನು ಇಟ್ಕೊಂಡಿದ್ದೇನೆ ರೀ. ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆಯನ್ನು ಇಟ್ಕೊಂಡಿದ್ದೇನೆ ರೀ. ಮತ್ತು ಇದಕ್ಕೆ ನೋಡಿರಿ ಒಂದು 5 ಲವಂಗವನ್ನು ತೊಗೊಂಡಿದ್ದೇನೆ ರೀ. ಇದ್ರೊಟ್ಟಿಗೆ ಹಾಕೋತಾ ಇದ್ದೇನೆ. ಫ್ರೈ ಮಾಡ್ಕೋಬೇಕು. ಇವಾಗ ನೋಡ್ಬೋದು ರೀ, ನಮ್ಮದು ಇದನ್ನು ಸ್ವಲ್ಪನೇ ನಾವು ಫ್ರೈ ಮಾಡ್ಕೋಬೇಕು. ಸ್ವಲ್ಪನೇ ನೋಡ್ಬೋದು ಕಲರು ನಮ್ಮದು ಚೇಂಜ್ ಆಗಿದೆ. ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಮಾಡ್ಕೊಳ್ಳಿ. ಇದು ಸ್ವಲ್ಪ ಒಳ್ಳೆ ಪರಿಮಳ ಬಂದಾಗೆ ನೋಡಿರಿ. ಇದನ್ನು ನಾವು ಇವಾಗ ಒಂದು ಸ್ವಲ್ಪನೇ ಇದಕ್ಕೆ ಒಂದು 7ರಿಂದ 8 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿನಿ, ಖಾರ ಬೇಡ ಅಂಥೇಳಿ. ಮತ್ತು ಒಂದು 4 ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳನ್ನು ಹಾಕ್ಕೊಂಡಿದ್ದೀನಿ ರೀ. ಇದರೊಟ್ಟಿಗೆ ಇದು ಒಳ್ಳೆ ಪರಿಮಳ ಬರೋ ತನಕನೂ ನಾವು ಫ್ರೈ ಮಾಡ್ಕೋಬೇಕ್ರಿ. ಇವಾಗ ನಮ್ಮದು ಇದು ಒಳ್ಳೆ ಒಂದು ಪರಿಮಳ ಬರ್ತಾ ಇದೆ ರೀ. ಇವಾಗ ಇದಕ್ಕೇ ನೋಡಿರಿ ನಾವು ಇಟ್ಕೊಂಡಿರುವಂತಹ ಮೆಂತ್ಯವನ್ನು ಹಾಕ್ಕೊಳ್ಳೋಣ. ನೋಡ್ಬೋದು ರೀ, ಒಂದು ಸ್ವಲ್ಪನೇ ಒಂದು 1/4 ಚಮಚದಷ್ಟು ಮೆಂತ್ಯ, ಒಂದು 1.5 ಟೇಬಲ್ನಷ್ಟು ಕಾಳು ಮೆಣಸನ್ನು ಹಾಕ್ಕೊಂಡ್ರಿ. ಮತ್ತು ಇದಕ್ಕೇ ನೋಡಿರಿ ಒಂದು ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ನೋಡ್ಬೋದು ಸ್ವಲ್ಪನೇ ನೋಡಿರಿ ಇಷ್ಟನ್ನು ಹುಣಸೆ ಹಣ್ಣನ್ನು ಹಾಕ್ಕೊಳ್ಳೋಣ, ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಇದನ್ನು ನೋಡಿರಿ ಹಾಕಿದ್ಮೇಲೆ ನಾವು ಸ್ವಲ್ಪನೇ ಒಂದು 2 ನಿಮಿಷಗಳ ಕಾಲ ಇದನ್ನು ಬಾಡಿಸ್ಕೋಬೇಕ್ರಿ. ಇಲ್ಲಿಕಂದರೆ ಸೀದು ಹೋಗುತ್ತೆ ನೋಡಿರಿ. ಹಾಗಾಗಿ ನಾನು ಸ್ವಲ್ಪ ಕೊನೆಯ ಟೈಮ್ನಲ್ಲಿ ಹಾಕಿದ್ದೇನೆ. ಇವಾಗ ನೋಡ್ಬೋದು ರೀ, ಇದನ್ನು ನಾವು ಸ್ವಲ್ಪನೇ ಕಲರ್ ಚೇಂಜ್ ಆಗಿದೆ. ಇವಾಗ ನಾವು ಇದನ್ನು ತೆಗೆದಿಟ್ಕೊಳ್ಳೋಣ. ನಾ ಇಲ್ಲಿ ತಟ್ಟೆಯನ್ನು ಹಾಕ್ಕೊಂಡಿದ್ದೇನೆ ರೀ, ತಟ್ಟೆ ಒಳಗೆ ಹಾಕೋತಾ ಇದ್ದೇನೆ. ಇವಾಗ ಇದಕ್ಕೇ ನೋಡಿರಿ ನಾವು ಇಟ್ಕೊಂಡಿರೋಂತಹ ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ಳೋಣ. ಈ ಕರಿಬೇವು ಸೊಪ್ಪು ನೋಡಿರಿ, ನಮಗೆ ಕಣ್ಣಿಗೂ ಒಳ್ಳೆಯದು ಮತ್ತು ಕೂದಲಿಗೂ ಒಳ್ಳೆಯದು ನೋಡಿರಿ. ತುಂಬ ಒಂದು ನಮ್ಮ ಕೂದಲು ಕಪ್ಪಾಗುತ್ತವೆ ಅಂದರೆ ಆಗಲ್ಲ, ಮತ್ತು ಕೂದಲು ಉದುರ್ತವೆ ಅಂತ ಹೇಳ್ತಾರೆ ನೋಡಿರಿ, ಅದಕ್ಕೂ ತುಂಬ ಚೆನ್ನಾಗಿದೆ. ಮತ್ತು ತೂಕ ಕಡಿಮೆ ಮಾಡ್ಕೋಬೇಕಾದ್ರೂ ಕರಿಬೇವು ಸೊಪ್ಪಿಂದು ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ, ಚಟ್ನಿ ಮಾಡ್ಕೊಂಡು ತಿಂತಾರೆ, ಚಟ್ನಿ ಪುಡಿ ಮಾಡ್ತಾರೆ ರೀ, ಹಿಂಗೂ ಮಾಡ್ತಾರೆ. ತುಂಬ ಚೆನ್ನಾಗಿ ಒಳ್ಳೆಯದು, ಆರೋಗ್ಯಕರವಾದಂತು. ಇಂಥದ್ದೊಂದು ಮಾಡಿಟ್ಟರೆ ನಿಮಗೆ ಒಂದು ವಾರ 2 ವಾರಗಳ ಕಾಲ ಇದನ್ನು ರೈಸ್ ಜೊತೆಗೆ, ಅಂದರೆ ನಾವು ಈಗ ಮಾಮೂಲಿ ಪುಳಿಯೋಗರೆ ಯಾವ ಥರ ಮಾಡ್ತೀವಿ ನೋಡಿರಿ, ಆ ಥರನೇ ಇದನ್ನು ಮಾಡ್ಬೋದು. ಇವಾಗ ನೋಡ್ಬೋದು ರೀ, ನಮ್ಮದು ಕರಿಬೇವು ಸೊಪ್ಪು ಚೆನ್ನಾಗಿ ಇದನ್ನು ಬಾಡಿಸ್ಕೊಂಡಿವ್ರಿ. ಅಂದರೆ ಇದರೊಳಗೆ ಒಂದು ನಿಮಿಷ 2 ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲೇ ಬಾಡಿಸ್ಕೋಬೇಕ್ರಿ. ಅಂದರೆ ಈ ಥರ ಫ್ರೆಶ್ ಇದ್ದರೆ ನಮಗೆ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಇದನ್ನು ತೆಗೆದಿಟ್ಕೊಳ್ಳೋಣ. ನಾವು ಇದಕ್ಕೆ ಹಾಕೊಂಡಿಟ್ಕೊಳ್ಳೋಣ. ಇವಾಗ ಇದಕ್ಕೆ ನೋಡಿರಿ, ಸ್ವಲ್ಪನೇ ಒಣ ಕೊಬ್ಬರಿ, ಸ್ವಲ್ಪನೇ ನಾನು ಸ್ಲೋ ಫ್ಲೇಮ್ನಲ್ಲೇ ಇಟ್ಟಿದ್ದೀನಿ ರೀ, ತುಂಬ ಹೈ ಫ್ಲೇಮ್ ಅಂತೂ ಇಟ್ಟಿಲ್ಲ. ಸ್ವಲ್ಪನೇ ಒಂದು 15ರಿಂದ 20 ಸೆಕೆಂಡ್ ಆಯಿತು ಅಂತಂದರೆ ಇದನ್ನು ನಾನಿವಾಗ ಆಫ್ ಮಾಡ್ತಾ ಇದ್ದೀನಿ ರೀ. ಇದರ ಒಟ್ಟಿಗೆ ನೋಡಿರಿ, ನಾವು ಇದಕ್ಕೇ ಒಂದು ಚಮಚದಷ್ಟು ಬಿಳಿ ಸಾಸಿವೆಯನ್ನು ಹಾಕ್ಕೊಳ್ಳೋಣ. ಇದು ಸಾಸಿವೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಮತ್ತು ನಿಮಗೆ ಕಪ್ಪು ಸಾಸಿವೆ ಇದ್ದರೆ ಅದನ್ನು ಸಹ ಹಾಕ್ಕೋಬೋದು ರೀ. ನಾನು ಇದನ್ನು ಟೇಸ್ಟ್ ಚೆನ್ನಾಗಿರುತ್ತೆ ಅಂಥೇಳಿ ಟೇಸ್ಟ್ ಸಲಿಂದ ಹಾಕ್ಕೊಂಡಿದ್ದೇನೆ. ಇವಾಗ ಇದನ್ನು ನಮ್ಮದು ಮಸಾಲೆ ಎಲ್ಲ ತಣ್ಣಗಾಗಿದೆ. ಇವಾಗ ನಾವು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇವಾಗ ನಾನಿಲ್ಲಿ ಮಿಕ್ಸಿ ಜಾರನ್ನು ತೊಗೊಂಡಿದ್ದೇನೆ ರೀ. ನಾವು ಮೊದಲೇ ಇದನ್ನು ಡ್ರೈ ಐಟಮ್ ಎಲ್ಲ ಹುರಿದಿಟ್ಕೊಂಡಿದ್ದೆ ನೋಡಿರಿ, ಇದಕ್ಕೇನೆ ಹಾಕ್ಕೊಳ್ಳೋಣ. ಎಲ್ಲವನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇವಾಗ ಇದಕ್ಕೇ ನೋಡಿರಿ, ನಾವು ಸ್ವಲ್ಪನೇ ಹಿಂಗನ್ನು ಒಂದು 1/4 ಚಮಚದಷ್ಟು ಹಿಂಗೆ ಪುಡಿಯನ್ನು ಹಾಕ್ಕೊಳ್ಳೋಣ ರೀ. ಮತ್ತು ಇದಕ್ಕೆ ನೋಡಿರಿ, ಸ್ವಲ್ಪನೇ 1 ಚಮಚದಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೇನೆ ರೀ. ಇವಾಗ ಇದನ್ನು ನಾವು ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಇವಾಗ ನಮ್ಮದು ರೆಡಿ ಆಗಿದೆ ರೀ. ನೋಡ್ಬೋದು, ಸ್ವಲ್ಪನೇ ಇನ್ನೂ ನಮ್ಮದು ತರಿ ತರಿನೇ ಇದೆ ರೀ. ಅಂದರೆ ಈ ಥರನೇ ತರಿ ತರಿ ಇದೆ ರೀ. ಇದಕ್ಕೇ ನೋಡಿರಿ, ನಾವಿವಾಗ ಇದನ್ನು ಸ್ವಲ್ಪನೇ ಒಣ ಕೊಬ್ಬರಿ ಮತ್ತು ಸಾಸಿವೆಯನ್ನು ಪುಡಿ ಮಾಡಿದ್ದು ಅದು ಹುರಿದು ಇಟ್ಕೊಂಡಿರೋದು ಎಲ್ಲವನ್ನು ಹಾಕ್ಕೊಂಡ್ರಿ. ಸ್ವಲ್ಪನೇ ಇದಕ್ಕೆ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ, ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನೋಡಿರಿ, ಒಂದು ಸ್ವಲ್ಪನೇ ಅರಿಶಿನವನ್ನು ಸೇರಿಸೋಣ. ಅಂದರೆ ಒಂದು 1/4 ಚಮಚದಷ್ಟು ಅರಿಶಿನ ಹಾಕ್ಕೊಂಡಿದ್ದೇನೆ. ಇವಾಗ ನಾವೆಲ್ಲವನ್ನು ಹಾಕಿದ್ಮೇಲೆ ಇದನ್ನು ಇನ್ನೊಂದು ರೌಂಡು ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಇವಾಗ ನೋಡೋಣ ರೀ, ನಮ್ಮದು ನಾನು ಈ ಥರನೇ ಪುಡಿ ಮಾಡ್ಕೊಂಡಿದ್ದೇನೆ ರೀ.
ನೋಡ್ಬೋದು, ಇನ್ನೊಂದು ಸ್ವಲ್ಪ ನಮ್ಮದು ತರಿ ತರಿ ಇದೇನೆ, ಅಂದರೆ ಇನ್ನೊಂದು ಸ್ವಲ್ಪನೇ ನಾವು ಮಿಕ್ಸಿ ಮಾಡ್ಕೋಬೇಕು. ಇವಾಗ ನೋಡ್ಬೋದು ರೀ, ನಮ್ಮದು ಈ ಥರನೇ ನಾನು ನೈಸಾಗಿಯೇ ಪುಡಿ ಮಾಡ್ಕೊಂಡಿದ್ದೀನಿ ರೀ. ನೋಡ್ಬೋದು, ನಮ್ಮದು ಕರಿಬೇವು ಸೊಪ್ಪಿಂದು ಪುಳಿಯೋಗರೆ ಪುಡಿ ಚೆನ್ನಾಗಿ ರೆಡಿ ಆಗಿದೆ. ಅಂದರೆ ಇದು ನೋಡಿರಿ, ತೂಕ ಇಡ್ಸೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಂಥದ್ದೊಂದು ರೈಸ್ ಮಾಡಿಕೊಂಡು ನಾವು ಜೀರಿಗೆ ನೀರನ್ನು ಕುಡಿತಾ ಬಂದರೆ ನಮಗೆ ತೂಕವನ್ನು ತುಂಬ ಕಡಿಮೆ ಬೇಗನೆ ಆಗುತ್ತೆ. ಅಂದರೆ ಇದು ತುಂಬ ನಮಗೆ ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ. ಇವಾಗ ನೋಡ್ಬೋದು ರೀ, ನಮ್ಮದು ಕರಿಬೇವು ಸೊಪ್ಪಿಂದು ಪುಳಿಯೋಗರೆ ಪುಡಿನೂ ಅನ್ಬೋದು. ಪುಳಿಯೋಗರೆ ಮಾಡೋಕ್ಕೆಂದರೆ ರೈಸ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಪುಳಿಯೋಗರೆ ಯಾವ ಥರ ಮಾಡ್ತೀವಿ ಅದೇ ಥರನೇ ಮಾಡ್ಕೋಬೋದು ರೀ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.